ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತೊಂದು ನಾನು ಒಂದು ಅದ್ಭುತವಾದ ರುಚಿನ ಹೇಳ್ಕೊಡ್ತಾ ಇದ್ದೀನಿ. ಇದು ನಿಮಗೆ ಮೊದಲೇ ತಿಳಿಸ್ಬೇಕಿತ್ತು, ಬಟ್ ಲೇಟ್ ಆಯಿತು. ಲೇಟಾಗಾದರೂ ಲೇಟೆಸ್ಟಾಗಿದೆ ರೆಸಿಪಿ ಮಾತ್ರ ತುಂಬಾ ಅದ್ಭುತವಾಗಿದೆ. ಈ ರೆಸಿಪಿ ನಾನು ಏನರಿಂದ ಮಾಡಿದ್ದೀನಿ ಅಂದರೆ ಹುರುಳಿಕಾಳಿಂದ ಮಾಡಿದ್ದೀನಿ. ಹುರುಳಿಕಾಳಿಂದ ಏನು ರೆಸಿಪಿನಪ್ಪ ಅಂತ ಥಿಂಕ್ ಮಾಡ್ತಾ ಇದ್ದೀರಾ? ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇರೋದು ಹುರುಳಿಕಾಳನ್ನ ಚಟ್ನಿ. ಹುರುಳಿಕಾಳು ಚಟ್ನಿ ಅಂತೂ ಅದ್ಭುತವಾಗಿತ್ತು. ನೀವಂತೂ ಮಾಡ್ಕೊಂಡು ತಿಂದರೆ ನಿಜಕ್ಕೂ ಕಳ್ದೋಗ್ಬಿಡ್ತೀರ ಆ ಟೇಸ್ಟಿಗೆ. ಯಾರ್ಯಾರು ಇನ್ನೂ ಟ್ರೈಯೇ ಮಾಡಿಲ್ಲ ಒಂದು ಸತಿನೂ ಅನ್ನೋರು ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿ ತಿಂದು ನೋಡಿ, ಎಷ್ಟು ಅದ್ಭುತವಾಗಿರುತ್ತೆ ಅಂತ ನಿಮಗೆ ಅವಾಗ ಗೊತ್ತಾಗುತ್ತೆ. ಮೊದಲು ಒಂದು ಪ್ಯಾನ್ಗೆ ಒಂದು ಬಟ್ಲಾಗುವಷ್ಟು ಹುರುಳಿಕಾಳನ್ನ ತೊಗೊಂಡು ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ನಾವು ಕೆಂಪಾಗೋ ರೀತಿ ಹುರ್ಕೋಬೇಕಾಗತ್ತೆ. ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅಲ್ವಾ? ಇವಾಗ ಮೊದಲು ಹುರುಳಿಕಾಳಿಗಿಂತ ಈ ಹುರುಳಿಕಾಳ್ದು ಸ್ವಲ್ಪ ಕೆಂಪಾಗಿದೆ. ಈ ರೀತಿ ಕಾಣೋ ಥರ ನೀವು ಚೆನ್ನಾಗೇ ಹುರ್ಕೋಬೇಕಾಗತ್ತೆ ಹುರುಳಿಕಾಳನ್ನ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ತುಂಬಾ ಅದ್ಭುತವಾಗಿದೆ ನಿಜವಾಗ್ಲೂ. ಇದು ಒಂದು ಏನು ಹಳೇ ಕಾಲದ ರೆಸಿಪಿ ಅಂತ ಹೇಳ್ಬೋದು. ನನ್ನ ಅಜ್ಜಿ ಊರಿಗೆ ಬಂದಿದ್ದರು, ಅವ್ರ ಹತ್ರ ಹೇಳಿಸ್ಕೊಂಡು ಮಾಡಿದ್ದೀನಿ. ಅದ್ಭುತವಾಗಿತ್ತು ಮಾತ್ರ. ಹಾಗೆ ಒಂದು ಬಟ್ಲು ಹುರುಳಿಕಾಳಿಗೆ ಒಂದು ಮೂರೇ ಮೂರು ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಇದನ್ನು ಕೂಡ ಈ ರೀತಿ ಆಗೋ ರೀತಿ ಅದನ್ನು ಹುರ್ಕೋಬೇಕಾಗತ್ತೆ. ಏನೂ ಆಯಿಲ್ ಹಾಕೋ ಅವಶ್ಯಕತೆ ಇಲ್ಲ, ಏನೂ ಎಣ್ಣೆ ಹಾಕ್ತೇನೆ ಹುರ್ಕೋಬೇಕಾಗತ್ತೆ ಇದನ್ನು. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಹುರಿದಿರೋ ಹುರುಳಿಕಾಳು, ಹಾಗೆ ಹುರಿದಿರೋ ಒಣಮೆಣ್ಸಿನ್ಕಾಯಿ, ಮತ್ತು ಅದಕ್ಕೆ ಕರ್ಬೇವಿನ ಸೊಪ್ಪು ಒಂದು ಬಟ್ಲು ಆಗುವಷ್ಟು ಕರ್ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದಷ್ಟು ರುಚಿ ಇನ್ನೂ ಚೆನ್ನಾಗಿ ಬರುತ್ತೆ. ಯಥೇಚ್ಛವಾಗಿ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ತಿನ್ನಿ. ಹಾಗೆ ಒಂದು ಎರಡು ಗೆಡ್ಡೆಯಷ್ಟು ನಾನು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಗೆಡ್ಡೆನ ಎರಡು ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ದಪ್ಪದು ಬೆಳ್ಳುಳ್ಳಿ ಗೆಡ್ಡೆ ಇದ್ದರೆ ಅದನ್ನು ಒಂದು ಹಾಕ್ಕೊಳ್ಳಿ ಸಾಕು. ಈಗ ನಾನು ಎರಡು ಸಣ್ಣ ಸಣ್ಣ ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಒಂಥರ ಡಿಫ್ರೆಂಟ್ ಟೇಸ್ಟೇ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ಬಟ್ಲಷ್ಟು ತೆಂಗಿನಕಾಯಿನ ಹಾಕ್ಕೊತಾ ಇದ್ದೀನಿ. ನಾನು ಎಲ್ಲ ಕೂಡ ಒಂದೇ ಬಟ್ಲಲ್ಲಿ ಅಳತೆ ಮಾಡ್ಕೊಂಡು ಹಾಕೋತಾ ಇರೋದು. ನೀವು ಅದೇ ರೀತಿ ಯಾವುದಾದ್ರೂ ಒಂದು ಬಟ್ಲು ತೊಗೊಂಡು ಅದ್ರ ತಕ್ಕನಾಗೆ ಅಳತೆ ಮಾಡ್ಕೊಂಡು ಹಾಕ್ಕೊಳ್ಳಿ. ಅಳತೆ ಮಾಡ್ಕೊಂಡು ಹಾಕ್ಕೊಂಡಾಗ ತುಂಬಾ ಅದ್ಭುತವಾಗಿ ಬರುತ್ತೆ ರುಚಿಗಳು. ಕೆಲವ್ರಿಗೆ ಕೈ ಅಳತೆ, ಕಣ್ಣಳತೆ ಈ ರೀತಿ ನೋಡ್ಕೊಂಡು ಹಾಕ್ಕೊತಾರೆ. ಆ ರೀತಿ ಕೂಡ ಬೇಕಾದರೂ ಹಾಕ್ಕೊಳ್ಳಿ. ಇದನ್ನು ಈಗ ಫಸ್ಟ್ ನಾವು ರುಬ್ಕೋಬೇಕಾಗತ್ತೆ. ಏನು ನೀರು ಹಾಕಬೇಡಿ, ಹಂಗೇನೆ ಫಸ್ಟ್ ಒಂದು ಸಲ ರುಬ್ಕೊಳ್ಳಿ. ನಾನು ರುಬ್ಬೋಣ ಅಂತ ಹೋದೆ, ಎರಡೇ ರೌಂಡು ಕರೆಂಟ್ ಹೊರ್ಟೋಗ್ಬಿಡ್ತು. ಆಮೇಲೆ ಮತ್ತೆ ಹೊರ್ಗಡೆ UPS line ಇದೆಯಲ್ಲ, ಅಲ್ಲೋಗಿ ಸ್ವಲ್ಪ ರುಬ್ಕೊಂಡು ಬಂದೆ.
ಈಗ ನಾವು ಈ ರೀತಿ ತರ್ತರಿಯಾಗಿ ರುಬ್ಕೊಂಡಿದ್ದೀವಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಇದಕ್ಕೆ ಎಷ್ಟು ಬೇಕು ಅಷ್ಟು ತಕ್ಕನಾಗೆ ನೋಡಿಕೊಂಡು ನೀರನ್ನ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ನಿಮ್ಗೆ ಎಷ್ಟು ಬೇಕೋ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೊಳ್ಳಿ, ತುಂಬ ನುಣ್ಣಗಾಗಲ್ಲ, ಒಂಚೂರು ತರ್ತರಿ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ರುಬ್ಕೊಳ್ಳಿ. ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ನೀವು ಈ ಎರಡೇ ಹುರ್ಕೋಬೇಕಾಗಿರೋದು, ಏನು ಹುರುಳಿಕಾಳು ಮತ್ತು ಒಣಮೆಣ್ಸಿನ್ಕಾಯಿ, ಈ ಎರಡು ಹುರ್ಕೊಂಡ್ರೆ ಸಾಕು, ಅದ್ಭುತವಾದ ಹುರುಳಿಕಾಳು ಚಟ್ನಿ ರೆಡಿ ಆಗುತ್ತೆ. ಅನ್ನಕ್ಕೆ ತಿನ್ಬೋದು ನೀವು ಇದನ್ನು, ರೊಟ್ಟಿಗೆ ತಿನ್ಬೋದು, ಚಪಾತಿಗೆ ತಿನ್ಬೋದು, ಎಲ್ಲದಕ್ಕೂ ತುಂಬ ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ನನಗಂತೂ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾಯಿತ್ತು. ಯಾವಾಗ ಟೇಸ್ಟ್ ಮಾಡ್ತೀನೋ ಅಂತ ಅನ್ನಿಸ್ತಾಯಿತ್ತು ಅದು ರುಬ್ತಾ ಇದ್ದಾಗ. ಅದ್ರ ಸ್ಮೆಲ್ಲು ಅಷ್ಟೇ ತುಂಬಾ ಅದ್ಭುತವಾಗಿ ಬರ್ತಾಯಿತ್ತು ರುಬ್ಬಬೇಕಾದ್ರೆ. ನೀವು ಕೂಡ ಡೆಫಿನೆಟ್ಟಾಗಿ ಟ್ರೈ ಮಾಡಲೇಬೇಕು ಅಂತ ಹೇಳೋ ರೆಸಿಪಿ. ಇದಕ್ಕೆ ನಾನು ಚಪಾತಿ ಮಾಡ್ಕೊಂಡಿದ್ದೆ, ಅಜ್ಜಿಗೋಸ್ಕರ ಚಪಾತಿ ಮಾಡಿದ್ದೆ, ಅದಕ್ಕೆ ಹುರುಳಿಕಾಳು ಚಟ್ನಿ ಮಾಡಿದ್ದೆ. ನೀವು ಯಾವುದಕ್ಕೆ ಬೇಕಾದರೂ ಅದನ್ನು ನೆಂಚ್ಕೊಂಡು ತಿನ್ಬೋದು. ಚಪಾತಿ, ರೊಟ್ಟಿ, ಅಕ್ಕಿ ರೊಟ್ಟಿ, ಅನ್ನ, ಬಿಸಿ ಅನ್ನಕ್ಕೆ ಸ್ವಲ್ಪ ಇದನ್ನು ಹುರುಳಿಕಾಳು ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರಂತೂ ಅದ್ಭುತವಾಗಿರುತ್ತೆ ರುಚಿ. ಇದೇ ರೀತಿ ಇನ್ನೂ ಸಾಕಷ್ಟು ವಿಡಿಯೋದೊಂದಿಗೆ ನಾನು ನಿಮ್ಮೆಲ್ಲರಿಗೂ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ ಈ ರೆಸಿಪಿನ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈಗ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ಅದ್ಭುತವಾಗಿತ್ತು ನಿಜ. ಅದು ಎಷ್ಟು ಅದ್ಭುತವಾಗಿತ್ತು ಅಂತ ನೀವು ಕೂಡ ನೋಡಬೇಕಾ? ಹಾಗಿದ್ರೆ ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಎಲ್ಲರಿಗೂ thank you. ಹಾಗೆ ಎಲ್ಲರೂ ಟೇಕ್ ಕೇರ್.